ನೀವು ಶೂಟ್ಗೆ ಬಂದಿದ್ದೀರಾ ಹಾಸ್ಪಿಟಲ್ಗೆ.
ಹ್ಞೂ.
ಈಗ ಏನಂದರೆ ಹ್ಞೂ.
ಇದು ICU. ICU.
ICU ಇದ್ದೀರಾ.
ಗೊತ್ತಿಲ್ಲ ಎಷ್ಟು ಅತೃಪ್ತ ಆತ್ಮಗಳು ಇಲ್ಲಿ ಓಡಾಡ್ತಿದೆಯೋ.
ಹ್ಞೂ.
ನಾನು ಅದಕ್ಕೆ ಒಳಗಡೆ ಬರಲೇ ಇಲ್ಲ, ಅಲ್ಲೇ ರೆಡಿ ಆಗಿಬಿಟ್ಟು ಇಲ್ಲಿ ಜಸ್ಟ್ ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡೆ.
ಓಕೆ ಓಕೆ, ಇವಾಗ ಇಬ್ಬರು ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಬ್ಬರೇ ಇದ್ದೀರಾ. ಈಗ ಸಡನ್ನಾಗಿ ಈ ಡೋರು ಡಬ್ ಅಂತ ಲಾಕ್ ಆಯಿತು ಮೇಡಮ್,
ಯಪ್ಪ.
ಓಕೆನಾ? ಆಮೇಲೆ ನಿಧಾನಕ್ಕೆ ಈ ಲೈಟು ಫುಲ್ಲು ಫ್ಲಿಕ್ಕರ್ ಆಗ್ತಾಯಿದೆ.
ಓಕೆ.
ಆಮೇಲೆ ನಿಧಾನಕ್ಕೆ ಆ ಕರ್ಟನ್ನು ಹಾರಾಡ್ತಿದೆ ಅಂದ್ಕೊಳ್ಳಿ ಒಂದು.
ಓಕೆ.
ಆಮೇಲೆ ಹೆಂಗೆ ಇಬ್ಬರು ಸುಮ್ಮನೆ ಕೂತಿದ್ದೀರ, ಇದು ನಿಧಾನಕ್ಕೆ ಮೇಲೆ ರಪ್ ರಪ್ ಅಂತ ಬರುತ್ತೆ, ಯಾರೂ ಇಲ್ಲ ಈ ಬೆಡ್.
ಹಾಂ. ಹ್ಞೂ.
ಭಯ ಆಗ್ತಿದ್ಯಾ ಮೇಡಮ್?
ಈಗಲೇ ಈ ಕ್ಷಣನೇ ಓಡ್ಬೇಕು ಇಲ್ಲಿಂದ ಅನ್ನಿಸ್ತಾ ಇದೆ.
ಆಯಿತು, ಓಕೆ. ಈಗ ನೆಕ್ಸ್ಟ್ ಇನ್ನೂ ಏನಾಗುತ್ತೆ, ಡೋರ್ ಲಾಕ್ ಆಗಿರುತ್ತೆ ಮೇಡಮ್, ಇಲ್ಲೊಂದು ಟೇಬಲ್ ಇದೆ, ಹಂಗೆ ಸುಯ್ ಅಂತ ಹಿಂಗೆ ಬಂತು ಮೇಡಮ್, ಬಂತು ಬಂತು ನಿಮ್ಮ ಹತ್ರ ನಿಂತ್ಕೊಂತು.
ನಾನು ನಿರುಷ ಜೊತೇಲಿರೋದ್ರಿಂದ ಓಕೆ, ಒಬ್ಬಳೇ ಇದ್ದರೆ ಭಯ, ಯಾರಾದರೂ ಇದ್ದರೆ ಭಯ ಇಲ್ಲ.
ಅಷ್ಟ್ರಲ್ಲಿ ನಾನು ಆಲ್ರೆಡಿ ತಲೆ ಸುತ್ತಿ ಬಿದ್ದೋಗ್ಬಿಟ್ಟಿರ್ತೀನಿ ಮ್ಯಾಮ್. ಇಷ್ಟ.
ಇವಳು ನಂಬಕ್ಕಾಗಲ್ಲ ಹಾಗಾದರೆ. ಹೊರಗಡೆ ಓಡೋಗ್ತೀನಿ ನಾನು.
ಓಕೆ.